ಪಟ್ಟಣದ ಕೋಟೆ ಪುರಾಣ ಪ್ರಸಿದ್ಧ ಅಮೃತೇಶ್ವರಸ್ವಾಮಿ ಮಹಾರಥೋತ್ಸವವು ಇಂದು ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ನೆರವೇರಿತು. ಅರೇಮಾದನಹಳ್ಳಿ ವಿಶ್ವಕರ್ಮ ಮೂಲ ಮಠದ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ, ತಹಸೀಲ್ದಾರ್ ಕೆ.ಸಿ. ಸೌಮ್ಯ ರಥಕ್ಕೆ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ನೆರೆದಿದ್ದ ಭಕ್ತರು ಶಿವನಾಮ ಸ್ಮರಣೆ ಮಾಡುತ್ತಾ ರಥಬೀದಿಯಲ್ಲಿ ತೇರನ್ನು ಎಳೆದು ಸಂಭ್ರಮಿಸಿದರು. ನಾದಸ್ವರ, ತಮಟೆ ವಾದ್ಯಗಳು ರಥೋತ್ಸವಕ್ಕೆ ಮೆರುಗು ನೀಡಿತು. ತಮಟೆ ವಾದ್ಯದ ಲಯಕ್ಕೆ ಯುವಕರು, ಚಿಣ್ಣರು, ಮಹಿಳೆಯರು ಹೆಜ್ಜೆ ಹಾಕಿದ್ರು.
ಅಂತ ಸುಮಾರು ನಾನು ತಿಳಿದ ಮಟ್ಟಿಗೆ 600-700 ವರ್ಷದ ಇತಿಹಾಸ ಇದು. ಅದಕ್ಕೂ ಮುಂಚಿನ ಇತಿಹಾಸ ಇದು. ರಥ ನಡ್ಕೊಂಬರೋದು 8 ದಿವಸಗಳ ಕಾಲ ದೇವರಿಗೆ ಅಭಿಷೇಕ ಮತ್ತು ಉತ್ಸವ ಎಲ್ಲ ನಡೆಯೋದು. ಶಿವರಾತ್ರಿ ದಿವಸ 4 ಯಾಮ, 11 ಸಾರಿ ರುದ್ರ ಮತ್ತು ಕ್ಷಮೆ. ಅಂದರೆ ಸಾಯಂಕಾಲ 5 ಗಂಟೆ ಪ್ರಾರಂಭ ಆದರೆ 9:30 ತನಕ ಒಂದು ಜಾವ, 12:30 1 ಗಂಟೆ ತನಕ ಎರಡನೇ ಜಾವ, 3, 3:30 ತನಕ ಮೂರನೇ ಜಾವ, 6 ಗಂಟೆ ತನಕ 4 ಜಾವ. ಇಷ್ಟು 4 ಜಾವ ಪೂಜೆಗೆ ಎಲ್ಲ ಭಕ್ತಾದಿಗಳು ಕೂಡ ಸೇರ್ಕೊಳ್ಳೋರು. ಹಿಂದೆ ಈ ರೀತಿ ಬೇರೆ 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 ಜನಾಂಗ ಇದಕ್ಕೆ ಅಷ್ಟು ಸ್ಪಂದಿಸ್ತಾ ಇತ್ತಿಲ್ಲ. ಈಚಿನ ದಿನಗಳಲ್ಲಿ ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಎಲ್ಲ ಮಾತೆಯರು ಕೂಡ, ಎಲ್ಲ ಬಂಧುಗಳು ಕೂಡ, ಎಲ್ಲ ಹಿಂದೂ ವರ್ಗ ಕೂಡ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ.